So, fasten your seat belts.
ಉತ್ತರ ಕರ್ನಾಟಕದ ಜವಾರಿ ಮಂದಿಗೆ ನನ್ನ ನಮಸ್ಕಾರಗಳು. Welcome to my channel TheMotoPatil. Please subscribe to the channel. Actually ನಿನ್ನೆನೆ ನಾವು ಕಲಬುರಗಿಯಿಂದ ಎಲ್ಲೋರಾಗ ಬಂದಿದ್ವಿ. ಬಂದು ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಅರೌಂಡ್ ಏಟ್ ತರ್ಟಿವರೆಗೆ ಶ್ರೀ ಗೃಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನ ತಗೊಂಡಿದ್ವಿ. ಬಟ್ ಇವಾಗ ಈ ವಿಡಿಯೋದಲ್ಲಿ ಯಾವ ಥರ ನಾವು ಬಂದು ರೂಮ್ ಮಾಡಿ ಯಾವ ಟೈಮಲ್ಲಿ ದರ್ಶನ ತಗೋಬೇಕು ಅಂತ ನೋಡೋಣ ಬನ್ನಿ.
I'm getting heated up. ತುಂಬ ಶೆಕೆ ಆಗ್ತಿದೆ.
ಮೀಟರ್ ಬೇಕು, metre metre.
Let's go. So ಇಲ್ಲೊಂದು ಪೇಯ್ಡ್ ಪಾರ್ಕಿಂಗ್ ಅದ, ಪ್ರೈವೇಟ ಅಥವಾ ಗೌರ್ಮೆಂಟ್ ಪಾರ್ಕಿಂಗ್ನು ಅದ, ಅಲ್ಲಿ ಹೋಗ್ಬೋದು.
Hi guys, welcome to the day two of our Jyotirlinga journey. ನಾವು ಗೃಷ್ಣೇಶ್ವರ ದೇವಸ್ಥಾನ, ಜ್ಯೋತಿರ್ಲಿಂಗ ಅಂದ್ರೆ ಟ್ವೆಲ್ತ್ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎಲ್ಲಿ ಬರುತ್ತೆ ಅಂದ್ರೆ ವೆರುಲ್, ಮಹಾರಾಷ್ಟ್ರ, ಅುರಂಗಾಬಾದ್ ತರ್ಟಿ ಕಿಲೋಮೀಟರ್ ಸಿಟಿ, ಅಲ್ಲಿಗೆ ಬಂದಿದ್ದೀವಿ. ಇದೇನ್ ಪ್ಲೇಸ್ ಕಾಣಿಸ್ತಿದೆ ಅಲ್ವಾ, ಇದೊಂದು ಪುಷ್ಕರಣಿ. ಶಿವಪುರಾಣದಲ್ಲಿ ಮೆನ್ಷನ್ ಮಾಡಿದಾರಂತೆ ಈ ಪ್ಲೇಸ್. ಇಲ್ಲಿ ಶಿವ ಭಕ್ತಿ ಆದಂತ ಭೀಷ್ಮ ಅವರು ದಿನಾಲು ಒಂದೂರ ಎಂಟು ಶಿವನ ಲಿಂಗನ ಮಾಡಿ ಈ ಜಗದಲ್ಲಿ ಬಂದು ನೀರಲ್ಲಿ ಬಿಡ್ತಿರಂತೆ. ಅವರ ಭಕ್ತಿಗೆ ಶಿವ ಒಲಿದು ಇಲ್ಲಿ ಹನ್ನೆರಡನೇ ಜ್ಯೋತಿರ್ಲಿಂಗವಾಗಿ ಬಂದು ಕೂತಿದಾನಂತೆ.
ಈ ಗೃಷ್ಣೇಶ್ವರ ಟೆಂಪಲ್ ಬಗ್ಗೆ ಹೇಳಬೇಕಂದ್ರೆ, ಭಾರತದಲ್ಲಿ ಎಷ್ಟೋ ಗುಡಿಗಳು ಯಾವ ಥರ ಡಿಸ್ಟ್ರಕ್ಷನ್ ಆದವು, ಈ ಗುಡಿ ಸುದ್ದೇ ಥರ ಡಿಸ್ಟ್ರಕ್ಷನ್ ಆಯಿತು. ಒಂದ್ಸರಿ ಡೆಲ್ಲಿ ಸಲ್ತನೇಟ್ ಮಾಡಿದ್ರು, ಆಮೇಲೆ ಮರು ನಿರ್ಮಾಣ ಮಾಡಿದ್ಮೇಲೆ ಮತ್ತೆ ಡಿಸ್ಟ್ರಕ್ಷನ್ ಆಯಿತು. ಆಮೇಲೆ ಮೊಘಲ ಸಾಮ್ರಾಜ್ಯ ಅವನತಿ ಹೊಂದಿದ ಮೇಲೆ ಗೌತಮ್ ಬಾಯಿ ಹೋಳ್ಕರ್ ಅವರು ಈ ಒಂದು ಗುಡಿನ ಮತ್ತೆ ಮರು ನಿರ್ಮಾಣ ಮಾಡಿದ್ದಾರೆ ಅರೌಂಡ್ ಸಿಕ್ಸ್ಟೀನ್ ಸೆಂಚುರಿ. ಸೊ ಅವಾಗಿಂದ ಇದೇ ಫಾರ್ಮಲ್ಲಿ ಇದೆ ಈ ಗುಡಿ.
ಇದೇ ಎಂಟ್ರೆನ್ಸ್. ಆ ಕಡೆ ಒಂದು ಎಂಟ್ರೆನ್ಸ್ ಇದೆ, ಈ ಕಡೆ ಒಂದು ಎಂಟ್ರೆನ್ಸ್ ಇದೆ. ಮೇನ್ ಗರ್ಭಗುಡಿ ಹತ್ರ ಒಂದು ಗೇಟ್ ಇದೆ, ಅಲ್ಲಿವರೆಗೂ ನಮಗೆ ವಿಡಿಯೋ ಅಲೌ, ಅದಾದ್ಮೇಲೆ ವಿಡಿಯೋ ಅಲೌ ಇಲ್ಲ.
ಇದೇ ಟೆಂಪಲ್ ಎಂಟ್ರೆನ್ಸ್. ಲೆಫ್ಟ್ ಸೈಡ್ ಡೋರಿಂದ ಹೋಗಬೇಕು, ರೈಟ್ ಸೈಡಿಂದ ಬರ್ಬೋದು. ಎದುರುಗಡೆ ಕಾಣ್ತಿರೋದೇ ಮೇನ್ ಟೆಂಪಲ್. ಇಲ್ಲಿ ಇದು ಬೇರೆ ಜ್ಯೋತಿರ್ಲಿಂಗ ಕಂಪೇರ್ ಮಾಡಿದರೆ ಚಿಕ್ಕ ಜ್ಯೋತಿರ್ಲಿಂಗ. ಸೊ ಇಲ್ಲಿ ಅಷ್ಟೇನು ರಶ್ ಇರೋದಿಲ್ಲ. ಆದರೂ ವಿಸಿಟ್ ಮಾಡಬೇಕಂದ್ರೆ ಮಾರ್ನಿಂಗು ಅಥವಾ ನೈಟ್ ಸೆವೆನ್ ತರ್ಟಿ ವಿಸಿಟ್ ಮಾಡಿದರೆ ನಿಮಗೆ ಲೆಸ್ ಕ್ರೌಡ್ ಸಿಗುತ್ತೆ. ಬನ್ನಿ ಟೆಂಪಲ್ ಸುತ್ತಮುತ್ತ ನೋಡೋಣ. ಇನ್ನೊಂದೇನಪ್ಪ ಅಂದರೆ, ಟೆಂಪಲಲ್ಲಿ ಗರ್ಭಗುಡಿಯಲ್ಲಿ ಹೋಗಬೇಕಂದ್ರೆ ಕಂಪಲ್ಸರಿ ಮೆನ್ಸ್ ಮೇಲಿನ ಶರ್ಟ್ನ ತೆಗೆದೇ ಹೋಗಬೇಕು, ಅದೇ ಬೇರ್ ಚೆಸ್ಟಿಂದ ಹೋಗಬೇಕು, ಇಲ್ಲ ಅಂದರೆ ಅಲೋ ಮಾಡಲ್ಲ. ಇದೊಂದು ನೋಟ್ ಮಾಡ್ಕೊಳ್ಳಿ ವಿಸಿಟ್ ಮಾಡಬೇಕಾದ್ರೆ. ಆ್ಯಂಡ್ ನಿಮಗೆ ಯಾವುದೇ ಥರ ಪ್ರಸಾದ ಅಥವಾ ಹೂವು ಹಣ್ಣು ಬೇಕಾಗಿದ್ದರೆ ಅಲ್ಲೇ ಟೆಂಪಲ್ ಇದರಲ್ಲೇ ಸಿಗುತ್ತೆ. ಅಂದರೆ ಅರೌಂಡ್ ಫಿಫ್ಟಿ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾರೆ, ನೀವು ಅದನ್ನು ಒಯ್ಬೋದು. ಇನ್ನೊಂದು, ಗರ್ಭಗುಡಿಯಲ್ಲಿ ನೀವು ಜ್ಯೋತಿರ್ಲಿಂಗನ ಕೈಯಿಂದ ಮುಟ್ಬೋದು, ಅದಕ್ಕಾಗಿ ಸ್ವಲ್ಪ ರಶ್ ಕ್ರಿಯೇಟ್ ಆಗುತ್ತೆ, ಅಲ್ಲಿ ಸ್ವಲ್ಪ ಜೋಪಾನವಾಗಿರಿ. ಇನ್ನೊಂದು ವಿಷಯ ಏನಂದರೆ, ಈಗ ಎದುರುಗಡೆ ಕಾಣ್ತಿರೋದು ಒಂದು ಚಿಕ್ಕ ಬಾಗಿಲು, ಇದು ಹಳೆಯ ಗುಡಿಯ ಬಾಗಿಲು. ಸೊ ಔರಂಗಜೇಬ ಇಲ್ಲಿ ಬಂದಾಗ ಆ ಗುಡಿ ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡಾಗ ಈ ಬಾಗಿಲು ನೋಡಿ ಇದು ತುಂಬ ಚಿಕ್ಕದಾಗಿದೆ, ಇಲ್ಲಿ ಹೋಗ್ಬೇಕಾದ್ರೆ ತಲೆ ಬಗ್ಗಿಸಿ ಹೋಗ್ಬೇಕಂತ ಅವನು ಆ ಗುಡಿ ಒಳಗಡೆ ಹೋಗೋದನ್ನೇ ಬಿಟ್ಬಿಡ್ತಾನೆ. ಇದು ಅಲ್ಲಿ ಇರುವಂಥ ಜನ ಇನ್ನೂ ಕೂಡ ಹೇಳ್ತಾರೆ. ಅಕೊಮಡೇಷನ್ ಬಗ್ಗೆ ಹೇಳಬೇಕಂದ್ರೆ, ನೀವು ಅುರಂಗಾಬಾದ್ ಬಂದ ಮೇಲೆ ಅಲ್ಲೂ ಕೂಡ ಅಕೊಮಡೇಷನ್ ಮಾಡ್ಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ಗ್ರುಶ್ನೇಶ್ವರ ಜ್ಯೋತಿರ್ಲಿಂಗ ಇರುವಂಥ ವೆರುಲ್ ಅಥವಾ ಎಲ್ಲೋರ ಊರಿಗೂ ಬರ್ಬೋದು. ಈ ಊರ ಹತ್ರ ಬಂದ ಮೇಲೆ ಬಟ್ ಟ್ರಿಕ್ is, ಈ ಟೆಂಪಲ್ ಹತ್ರ ಇರೋ ಅಕೊಮಡೇಷನಲ್ಲಿ ಸ್ವಲ್ಪ ಹೈ ಅಮೌಂಟ್ ಇದೆ, like three thousand two thousand. ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಬಾರ್ಗೇನಿಂಗ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಟೆಂಪಲಿಂದ ಒನ್ ಆರ್ ಟೂ ಕಿಲೋಮೀಟರ್ ದೂರದಲ್ಲಿರುವ ಲಾಡ್ಜ್ಗಳಲ್ಲಿ ನೀವು ರೂಮ್ ಬುಕ್ ಮಾಡಬೇಕು. ಅವಾಗ ನಿಮಗೆ one K or under one K ಅಲ್ಲಿ ರೂಮ್ ಸಿಗುತ್ತೆ. ಇನ್ನೊಂದು ಏನಪ್ಪಾ ಅಂದರೆ, ನೀವು ಗ್ರುಶ್ನೇಶ್ವರ ಜ್ಯೋತಿರ್ಲಿಂಗ ಮತ್ತು ಎಲ್ಲೋರಾ ಕೇವ್ಸ್ ಎರಡೂ ಕವರ್ ಮಾಡಬೇಕಂದ್ರೆ I think best way is making room at Ellora. ಇಲ್ಲ ಅಂದರೆ ಔರಂಗಾಬಾದಲ್ಲಿ ಮಾಡಿದರೆ ಎರಡೂ ಕವರ್ ಮಾಡೋದು ಸ್ವಲ್ಪ ಕಠಿಣ ಆಗುತ್ತೆ.
ಗುಡಿ ಕವರೇಜ್ ಮಾಡಿದ್ವಿ. ನಾವು we are going to Ellora Caves. Let's go.